First of all, I'm right. and uh, I'm very happy and I welcome welcome all the uh, sponsors. Thank you for joining us and it's an honor and uh, hoping that we'll have a great journey together. Right. Thank you so much for being collaborator with Karnataka Kaputajas. And Vishnu. Uh, uh, Vishnu, no no firstunan actually let me begin with Vishnu my brother. ಕಷ್ಟ ಇದು ಸಿ ನಡ್ಸೋದ್ರೆ ಬಹಳ ಕಷ್ಟ ಇದೆ ಇದು ಇಟ್ಸ್ ನಾಲ್ಕು ಟೀಮ್ ಒಟ್ಟಿಗೆ ಸ್ಟಾರ್ಟ್ ಆಗಿದೆ ಇದೇ ಮೈದಾನದಲ್ಲಿ ನಾವು ಫಸ್ಟ್ ಮ್ಯಾಚ್ ಆಡಿದ್ವಿ ಮುಂಬೈ ಮನೆ ತುಂಬಾ ಅದ್ಭುತವಾದಂತ ವಾತಾವರಣ ನಾವೆಲ್ಲರೂ ಚಿಕ್ಕ ಚಿಕ್ಕ ಗ್ರೌಂಡ್ ಹಾಡ್ತಾ ಇದ್ವಿ ಬಟ್ ಇಲ್ಲಿ ಅವತ್ತಿಗೆ ಒಂದು ಗ್ರೌಂಡ್ ಫುಲ್ ಆಗುತ್ತೆ ಇಷ್ಟು ಜನಗಳ ಮಧ್ಯದಲ್ಲಿ ಆಡೋದು ಭಯ ಅಂದ್ರೆ ಏನು ಅಂತ ಮಾತಾಡ್ತಾಗಿದೆ ನಮಗೆ ಎಲ್ಲರೂ ನಡೀತಾ ಇದ್ರು ಅದು ನಮಗೆ ಕೊಟ್ಟಂತ ಒಂದು ಅದ್ಭುತವಾದ ಒಂದು ಎಕ್ಸ್ಪಿ ಎಕ್ಸ್ಪೀರಿಯನ್ಸ್ ಅಂದರೆ ಅದು ವಿಷ್ಣುಗೆ ನಾವು ಥ್ಯಾಂಕ್ಸ್ ಹೇಳಲೇಬೇಕು ಥ್ಯಾಂಕ್ ಯು ವಿಷ್ಣು ಫಾರ್ ದಟ್ ವಾನ್ಫುಲ್ ಡೆಸ್ಟ್ ಬಿಕಾಸ್ ವಿರ್ ಆಲ್ ಆಕ್ಟರ್ಸ್ ಕ್ರಿಕೆಟರ್ಸ್ ಎಸ್ ಬಟ್ ಟು ಅ ಸರ್ಟನ್ ಎಕ್ಸ್ಟೆಂಟ್ ಲಿಮಿಟೇಷನ್ಸ್ ವಿ ಹ್ಯಾವ್ ಅವರ್ ಓನ್ ಲಿಮಿಟ್ಸ್ ಬಟ್ ಯು ಮೇಡ್ ಇಟ್ ಹ್ಯಾಪಿ ಫಾರ್ ಎವ್ರಿ ಕ್ರಿಕೆಟರ್ ಹೂ ಇಸ್ ಅನ್ ಆಕ್ಟರ್ ಸರ್ಟನ್ ಡ್ರೀಮ್ ಕಮ್ಸ್ ಫ್ರೂ ವಿಷ್ಣು ಸೊ ಆನ್ ಬಿಹಾಫ್ ಕರ್ನಾಟಕಿಂಗ್ ದಿಸ್ ಬ್ಯೂಟಿಫುಲ್ ಪ್ರಾಡಕ್ಟ್ ಕಮ್ ಅಪ್ ಗೆಟಿಂಗ್ ದ ಇಂಡಸ್ಟ್ರೀಸ್ ಟುಗೆ ನಮ್ಮ ಚಿತ್ರರಂಗಗಳು ಎಲ್ಲರೂ ಬೇರೆ ಬೇರೆ ಭಾಷೆ ಏನಿತ್ತು ಯಾವುದು ಅಟ್ಯಾಚೇ ಇರಲಿಲ್ಲ ಸೇತುವೆ ಇರಲಿಲ್ಲ ಏನು ಇರಲಿಲ್ಲ ಯಾವುದೋ ಫಿಲ್ಮ್ ಫೇರ್ ಅವಾರ್ಡ್ ಅದು ಇದು ಅಂಥದ್ರಲ್ಲಿ ಸಿಗ್ತಾ ಇದ್ರ ಎಲ್ಲಾರು ಹೀ ಮೇಡ್ ಇಟ್ ಹ್ಯಾಪನ್ ಸೊ ಇಲ್ಲಿ ಏನಾಯ್ತು ಇವಾಗ ಬರ್ತಾ ಬರ್ತಾ ಚಿತ್ರರಂಗದಲ್ಲಿ ಪ್ರತಿಯೊಬ್ಬರು ಸಂಪರ್ಕ ಬೆಳೆಯೋಕ್ಕೆ ಸ್ಟಾರ್ಟ್ ಆಯಿತು ಎಲ್ಲರೂ ನಂಬರ್ ಚೇಂಜ್ ಆಯಿತು ಮುಂಚೆ ಎಲ್ಲ ನಾವು ಕಲಾವಿದರು ಅಥವಾ ನಿರ್ದೇಶಕರು ಯಾರು ಹುಡ್ಕೊಂಡು ಹೋಗ್ಬೇಕು ಅಂದ್ರೆ ಬಹಳ ಕಷ್ಟ ಆಯ್ತು ಹಿ ಮೇಡ್ ಇಟ್ ಸೋ ಈಸಿ ಫಾರ್ ಆಲ್ ಅರ್ಸನ್ ಟುಡೇ ಆಕ್ಚುಲಿ ಇವತ್ತಿಗೆ ಪ್ಯಾನ್ ಇಂಡಿಯನ್ ಸಿನಿಮಾ ಎ ಕೊಲಾಬ್ರೇಷನ್ ಆಫ್ ಆಕ್ಟರ್ಸ್ ಎಕ್ಸ್ಚೇಂಜ್ ಆಫ್ ಟೆಕ್ನಿಷಿಯನ್ಸ್ ಸ್ಟೋರೀಸ್ ಬಟ್ ಐ ತಿಂಕ್ ದಿಸ್ ಇಸ್ ದ ಫಸ್ಟ್ ಎಲ್ಲ ಚಿತ್ರರಂಗದಲ್ಲೂ ಪ್ಲೇಯರ್ಸ್ ಇದ್ದಾರೆ ಪ್ಲೇಯರ್ಸ್ ಅಭಿಮಾನಿಗಳು ಇರ್ತಾರೆ ಸೊ ಆ ಅಭಿಮಾನಿಗಳು ಬೇರೆ ಚಿತ್ರರಂಗದಲ್ಲಿ ಬರುವಂತ ಹೀರೋಗಳನ್ನ ಯಾರು ನೋಡೋಕ್ಲಿಲ್ಲ ಬಹಳ ಹತ್ರದಲ್ಲಿ ಹತ್ತಿರದಲ್ಲಿ ನೋಡ್ಬೇಕಾದ್ರೆ ಬಹಳ ಖುಷಿ ಪಟ್ಟಿದ್ ನೋಡಿದೀನಿ ನಾನು ನಮ್ಮ ಎಲ್ಲ ಪ್ಲೇಯರ್ಸ್ ಆದ್ ಎವ್ರಿ ಆಕ್ಟರ್ ಸೆಲೆಬ್ರಿಟಿ ಕೆಲವೊಂದು ಟೈಮ್ ಬೌಲಿಂಗು ಬ್ಯಾಟಿಂಗ್ ಎರಡು ಮಾಡೋಕ್ ಬರ್ತರು ಯಾಕಂದ್ರೆ ಫೇವರೇಟ್ ಆಕ್ಟರ್ ಆ ಕಡೆ ಬೌಲಿಂಗೋ ಬ್ಯಾಟಿಂಗೋ ಮಾಡ್ತಾ ಇರೋರು ಇದೆಲ್ಲ ನಡೆದಿದೆ ಅವಾಗ ನಾನು ಬಹಳ ಹೋಗಿ ಹೋಗಿ ಅಯ್ಯೋ ನನ್ನ ಮಕ್ಕಳ ಸ್ಕೋರ್ ಮಾಡೋ ಆಟೋಗ್ರಾಫ್ ಆಮೇಲೆ ತಗೊಳ್ಳಿ ಅಂತ ಸೊ ಇಟ್ಸ್ ಬೀನ್ ವೆರಿ ಲಾಂಗ್ ಜರ್ನಿ ಆಕ್ಚುಲಿ ಅಂಡ್ ಒಂದೇ ಒಂದು ಖುಷಿನೂ ಇದೆ ಬಟ್ ಒಂದೇ ಒಂದು ಬೇಜಾರು ಏನಂದ್ರೆ ನಮ್ಮ ಚಿತ್ರರಂಗದಲ್ಲಿ ಇನ್ನು ಎಲಿಜಿಬಲ್ ಆಗಿರೋ ವಿಕೆಟ್ ಕೀಪರ್ ಸಿಕ್ಕಿಲ್ಲ ನನಗೆ ಬೆಂಡ್ ಮಾಡ್ತಾನೆ ಹನ್ನೊಂದು ವರ್ಷದಿಂದ ಇವರೆಲ್ಲ ಸೇರಿ ಸೊ ಅಶೋಕ್ ಖೆಣಿ ಅವರು ಏನ್ ಹೇಳ್ತಾರ ಇಲ್ಲಿ ನೋಡಿ ನಮ್ಮ ಓನವರ್ ಎಷ್ಟು ಸರಳ ಜೀವಿ ಅಂದರೆ ನಾವೆಷ್ಟು ಕಪ್ ಗೆದ್ದಿದ್ದೀವಿ ಅಂತ ಅವ್ರಿಗೆ ಗೊತ್ತೇ ಇಲ್ಲ ಸೊ ಕೇಳಬೇಕು ಏನ್ ಮಾಡಿದೆ ಸಿಲ್ವರ್ ಕಪ್ಸ್ ಅಂತ ಆರು ಸಿಲ್ವರ್ ಕಪ್ ಎರಡು ಗೋಲ್ಡ್ ಗೆದ್ದಿದ್ದೀವಿ ಸರ್ ನಾವು ಫೈನಲ್ಸ್ ಹೋಗಿರೋ ಮೋಸ್ಟ್ ನಂಬರ್ ಆಫ್ ಫೈನಲ್ಸ್ ರೀಚ್ ಆಗಿರೋ ಏಕೈಕ ಟೀಮ್ ಇದು ನೀವು ಕುತ್ಕೊಂಡ್ಬಿಟ್ಟು ಏನು ಗೊತ್ತಿರ್ದ ಇದೀರಿ ನಾವು ನೀವು ನಮ್ಮ ಲೀಡ್ ಮಾಡೋದಲ್ಲ ನಮ್ಮ ಟೀಮ್ ನೋಡಿ ಬರೀ ಬ್ರಾಂಡ್ ಅಂಬಾಸಿಡರ್ಸ್ ನಾವು ನೋಡಿದಾಗ ಕೂತ್ರ ಹುಡುಗರ್ನು ನೋಡಿ ಸ್ವಲ್ಪ ಏನಂಗ ಮಾಡ್ತಾ ಇದೀವ ಅಂತ ಐ ಬ್ಯಾಕ್ ಟು ವಿಷ್ಣು ಅಗ್ಯಾನ್ ಐ ಸೀನ್ ಎಸ್ ಟಫ್ ನನಗೆ ಅವ್ರ ಕಷ್ಟ ಗೊತ್ತಿದೆ ಅಂಡ್ ಸಿ ಸಿ ಎಲ್ ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿತ್ತು ಅಂದ್ರೆ ಇಟ್ ಹ್ಯಾಡ್ ಸೋ ಬ್ಯಾಡ್ಲಿ ಅಂಡ್ People like Ashok sir and everybody had invested a lot in it and it was going on. And post pandemic, we used like to meet quite often. And uh, somehow I just felt that the like product to the CCL. So I was talking to Vishnu and something in him also, I think, sparked. But therefore were was already. Allah, they came back together and the CCL happened again. And trust me, Vishnu. Uh, it is not a, a help or a support that I did for you. I think uh, you have been you, by bringing in CCL, you, you brought in a very big help and support to all the industries and uh, reviving it is the most beautiful thing you did again. So this collaboration should continue for a very long time, about between industries. And uh, Ashok sir, again, uh, I think I like this photo. Please retain this because uh, this is the only time he looks little worried <laughs> and i like that worried look on him for some reason otherwise he'll be in game game la irala or So, kondirupade stotra parayala idru please don't change him he has been a great great friend more than a owner ashok sir thank you so much i think uh, the most wonderful ಹೆಚ್ಚಾಗಿ ಅಪೋಸಿಷನ್ ಚಿಕ್ಕ ಭಯ ಕೊಟ್ಟು ಹಿಡಿತೀವಿ ಆ ಬ್ಲೂ ಅನ್ನೋದೇನಿದೆ ಸರ್ ಆಕ್ಚುಲಿ ಬ್ಲೂ ಅಲ್ಲ ಸರ್ ಅಂತ ಸಿಗ್ನಲ್ ಅಲ್ಲಿ ನಾವು ರೆಡ್ ಇದ್ದೇನೆ ನಮ್ದು ಆ ಕರ್ನಾಟಕ ಬ್ಲೂ ಒಂದು ಅದು ಅಂತ ಅನ್ಕೋತೀನಿ ಟು ಅವ ಕೋಚ್ ರಿತೇಶ್ ಅಯ್ಯಪ್ಪ ಬ್ಯಾಂಗ್ಳೂರಲ್ಲಿ ಎಂಟನೇ ತಾರೀಕು ನಡೀತದೆ ಮೊದಲನೇ ದಿನ ಇಲ್ಲೇ ಇನಾಗ್ರೇಷನ್ ಆಕ್ಚುಲಿ ಬೇರೆ ಕಡೆ ಎಲ್ಲ ಕಡೆ ಹಾಕಿದ್ರು ಡ್ರೈಸ್ ನೀವು ನೋಡಿದ್ವಿ ಬಟ್ ನನಗೆ ವಿಷ್ಣು ಹೊರದ್ದು ಆಸೆ ಕೂಡ ಅದೇ ಇತ್ತು ದಟ್ ಇನಾಗ್ರೇಷನ್ ಬ್ಯಾಂಗ್ಳೂರಲ್ಲಿ ಆಗಿದೆ ಅಂತ ಸೊ ಸಮ್ ಹೌ ವಿ ಮ್ಯಾನೇಜ್ ಒನ್ ಡೇಟ್ ಅಂಡ್ ಐ ವಾಂಟ್ ಥ್ಯಾಂಕ್ ದ ಕೆ ಸಿ ಆನ್ ಫಾರ್ ದಿಸ್ ವಂಡರ್ಫುಲ್ ಜಸ್ಟ್ ಆಫ್ ಆಫ್ ದಿ ಟಫೆಸ್ಟ್ ಟೀಮ್ಸ್ ಆಫ್ ಸಿ ಸಿ ಸೀಸ ಒಂದು ಗ್ರೇಟ್ ಮ್ಯಾಚ್ ಆಗುತ್ತೆ ಅಂತ ಅನ್ಸುತ್ತೆ ಬಟ್ ಕರ್ನಾಟಕದಲ್ಲಿ ಬ್ಯಾಂಗ್ಳೂರಲ್ಲಿ ಯಾವಾಗ ನಡೆದ್ರು ಅದು ಬ್ಲೂ ವರ್ಸಸ್ ಎಲ್ಲೋ ಇದೆಯಲ್ಲ ಮಜಾ ಬೇರೆ ಅದೊಂದ್ಸತಿ ಮಿಸ್ ಆಗೋಯ್ತಿ ಸರಿ ಬಟ್ ಪರವಾಗಿಲ್ಲಿಸ್ ವಂಡರ್ಫುಲ್ ಟೀಮ್ ಆಂಧ್ರ ಹೈದರಾಬಾದ್ ಸಾವಿರ ಲುಕಿಂಗ್ ಟು ದಟ್ ಗೇಮ್ ಅಂಡ್ ನನ್ನ ಹುಡುಗರ ಬಗ್ಗೆ ನಾನು ಹೇಳಬೇಕು ದಟ್ ಹತ್ತು ವರ್ಷ ಏನ್ ಆಡ್ಕೊಂಡು ಬಂದಿದ್ದಾರೆ ಅವರು ಒಂದು ರೂಪಾಯಿ ಆಸೆ ಕೊಡದೆ ಪ್ರತಿಯೊಬ್ಬರು ಅಷ್ಟು ವರ್ಷದಿಂದ ಬರೀ ಖಾಲಿ ಕೇಳಿ ಹೋಗಿ ಬಂದಿರೋದು ಯಾರು ಏನು ಒಂದು ರೂಪಾಯಿ ಎಕ್ಸ್ಪೆಕ್ಟ್ ಮಾಡಿದಾನೆ ಹತ್ತು ವರ್ಷದಿಂದ ಒಂದು ಟೀಮ್ ಒಂದು ರೂಪಾಯಿ ಎಕ್ಸ್ಪೆಕ್ಟ್ ಮಾಡೋದು ಹೋಗಿ ಆಡ್ಕೊಂಡು ಬಂದಿದ್ದಾರೆ ಅಂದರೆ ಇದು ಏಕೈಕ ಕರ್ನಾಟಕ ಬುಲ್ಡೋಸರ್ಸ್ ಮಾತ್ರ ಇನ್ನು ಎಲ್ಲರೂ ಬೇರೆ ಆಗುತ್ತೆ ಅದು ಇಟೈಲಿರೋ ನ ಪ್ರೀತಿ ನನ್ನ ಮೇಲೆರೋ ಗೌರವ ಇವೆರಡಕ್ಕೂ ಸೇರಿ ಬಂದರು ದಿಸ್ ಟೈಮ್ ಐ ಥಿಂಕ್ ಐ ವೆರಿ ಹ್ಯಾಪಿ ದಟ್ ಸಟನ್ ಥಿಂಗ್ಸ್ ಆರ್ ಚೇಂಜ್ ಡೈನಾಮಿಕ್ಸ್ ಆರ್ ಚೇಂಜ್ ಆ್ಯಂಡ್ ಅಶೋಕ್ ಸರ್ ಸರ್ಟೋಸ Helping hand in supporting my players. Thank you so much, sir. It means a lot to my players, whatever Vishnu, I, I, I wish you all the best, my friend. Let this CCL rock more and more.